ಸಮಾಜ ಸೇವಕರು, ಬಿಎಂಆರ್ಡಿ ನಿರ್ದೇಶಕರು ಆದ ಡಾಕ್ಟರ್ ಎಚ್ ಎಂ ಸುಬ್ಬರಾಜು ಮತ್ತು ಕುಟುಂಬದವರಿಂದ ತಮ್ಮ ತಂದೆ ತಾಯಿಗಳ ಪುಣ್ಯಸ್ಮರಣೆ ಅಂಗವಾಗಿ ಅನ್ನದಾನ, ಶಾಲಾ ಮಕ್ಕಳಿಗೆ ಪಠ್ಯ ಪರಿಕರ ವಿತರಣೆ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮ. ಹೊಸಕೋಟೆ ಪುರಸಭೆಯ ಪ್ರಪ್ರಥಮ ಗೌತಮ್ ಕಾಲೋನಿಯಿಂದ ಪುರಸಭಾ ಸದಸ್ಯರಾಗಿ ಆಯ್ಕೆಯಾದ ಎಚ್ ಎಸ್ ಮುನಿಯಪ್ಪನವರು ಮತ್ತು ಅವರ ಧರ್ಮಪತ್ನಿ ಸಾದಮ್ಮನವರ ಪುಣ್ಯಸ್ಮರಣೆಯ ಅಂಗವಾಗಿ ಡಾಕ್ಟರ್ ಎಚ್ ಎಂ ಸುಬ್ಬರಾಜು, ಶಿವಾನಂದ್ ಸೇರಿದಂತೆ ಅವರ ಕುಟುಂಬ ವರ್ಗದವರು ಅವರ ಸಮಾಧಿಗಳಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಕಾಲೋನಿಯ ನಿವಾಸಿಗಳಿಗೆ ಅನ್ನದಾನವನ್ನು ಮಾಡಿ ತಾವು ದತ್ತು ಪಡೆದಿರುವ ಗೌತಮ್ ಕಾಲೋನಿಯ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅನ್ನದಾನ ಜೊತೆಗೆ ಸ್ಕೂಲ್ ಬ್ಯಾಗ್, ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಸಮಾಜಮುಖಿಯಾಗಿ ತಂದೆ ತಾಯಿಗಳ ಪುಣ್ಯಸ್ಮರಣೆಯನ್ನು ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಗಂಗಾಧರ್ ಅವರು ಹಾಗೂ ಎಚ್ ಎಂ ಸುಬ್ಬರಾಜುರವರು, ಶಿವಾನಂದ್ರವರು ಸೇರಿದಂತೆ ಡಾಕ್ಟರ್ ವಿಜಯಕುಮಾರ್ ಅವರು ಮಾತನಾಡಿ, ತಂದೆ ತಾಯಿಗಳು ಬದುಕಿದ್ದಾಗಲೇ ಅನಾಥಾಶ್ರಮ ಕಟ್ಟುವ ಕಾಲದಲ್ಲಿ ಅವರು ನಿಧನರಾಗಿ ಹಲವಾರು ವರ್ಷಗಳು ಕಳೆದರೂ ಕೂಡ ಅವರ ಹಾದಿಯಲ್ಲೇ ನಡೆದು ದಾನ ಧರ್ಮಗಳನ್ನು ಮಾಡುವ ಮುಖಾಂತರ ಸಾಮಾಜಿಕ ಮತ್ತು ಶೈಕ್ಷಣಿಕ ಏಳಿಗೆಗೆ ಶ್ರಮಿಸುತ್ತಿರುವ ಡಾಕ್ಟರ್ ಎಚ್ ಎಂ ಸುಬ್ಬರಾಜು ಮತ್ತು ಅವರ ಕುಟುಂಬದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದರು.
ಗೊರವನಹಳ್ಳಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ. ಶ್ರೀಮತಿ ಸಾದಮ್ಮ ಮತ್ತು ಶ್ರೀಯುತ ದಿವಂಗತ ಶ್ರೀಯುತ ಮುನಿಯಪ್ಪನವರ ಒಂದು ಪುಣ್ಯ ಸ್ಮರಣೆಯ ಪ್ರಯುಕ್ತ ನಮ್ಮ ಶಾಲೆಯನ್ನು ದತ್ತು ಪಡ್ಕೊಂಡು ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಕೊಡ್ತಾ ಇರ್ತಕ್ಕಂತಹ ಶ್ರೀಯುತ ಸನ್ಮಾನ್ಯ ಎಚ್ ಎಂ ಸುಬ್ಬರಾಜುರವರು, ಸುಬ್ಬಣ್ಣನವರು ನಮ್ಮ ಶಾಲೆಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಈ ಒಂದು ಈ ದಿನ ಅವರ ಪುಣ್ಯ ಸ್ಮರಣೆಯ ದಿನ ನಮ್ಮ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳು ಮತ್ತು ಉಚಿತ ಬ್ಯಾಗ್ಗಳನ್ನು ನೀಡುವುದರ ಮುಖಾಂತರ ಈ ಒಂದು ಪುಣ್ಯಸ್ಮರಣೆಯ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರಿ ಶಾಲೆಯ ಮಕ್ಕಳು ಎಲ್ಲ ರೀತಿಯಲ್ಲೂ ಪ್ರೈವೇಟ್ ಶಾಲೆಗಳಿಗಿಂತ ಹೆಚ್ಚಿನದಾಗಿ ಮುಂದೆ ಬಂದು ಶಿಕ್ಷಣದಲ್ಲಿ ಮಹತ್ವವನ್ನು ಪಡ್ಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳಲಿ ಅಂತ ಹೇಳ್ಬಿಟ್ಟು ಅವರು ಈ ದಿನ ನಮ್ಮ ಶಾಲೆಗೆ ಮತ್ತು ಪ್ರತಿ ವರ್ಷ ಉಚಿತ ಪ್ರವಾಸವನ್ನು ಹದಿಮೂರು ವರ್ಷಗಳಿಂದ ನಮ್ಮ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ಮಕ್ಕಳು ಎಲ್ಲ ಬಡ ಮಕ್ಕಳು ಬರ್ತಕ್ಕಂಥದ್ದು, ಬಡ ಕುಟುಂಬಗಳಿಂದ ಬರ್ತಕ್ಕಂಥ ಮಕ್ಕಳು. ಅವರಿಗೆ ಒಂದು ಇನ್ನೂರ ಮುನ್ನೂರು ರೂಪಾಯಿ ಪ್ರವಾಸ ಹೋಗೋಣ ತರ್ರಿ ಅಂದರೆ ಒಬ್ಬರೂ ನೂರು ರೂಪಾಯಿ ಕೊಡೋದು ಕಷ್ಟ ಅಂಥ ಒಂದು ವಾತಾವರಣ ಇರ್ತಕ್ಕಂಥ ಶಾಲೆ. ಈ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಅವರು ನಮ್ಮ ಶಾಲೆಯನ್ನು ದತ್ತು ಪಡ್ಕೊಂಡು ಸುಮಾರು ಒಂದು ವರ್ಷದ ಮೇಲೆ ಆಯಿತು ದತ್ತು ಪಡ್ಕೊಂಡು ನಮ್ಮ ಶಾಲೆಗೆ ಬೇಕಾದಂಥ ಎಲ್ಲ ರೀತಿಯ ಅನುಕೂಲಗಳನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಅವರ ಕುಟುಂಬ ವರ್ಗದವರಿಗೆ ಅವರಿಗೆ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನಷ್ಟು ಕಾಪಾಡಲಿ ಮತ್ತು ಇನ್ನಷ್ಟು ಐಶ್ವರ್ಯವನ್ನು ನೀಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಮತ್ತು ನಮ್ಮದು ಇನ್ನೂ ಒಂದು ಮುಂದೆ ಸೀಟು ಹಾಕ್ಕೊಡ್ಬೇಕು ಮತ್ತು ಮೇಲೆ ಚುರುಕಿ ಸ್ವಲ್ಪ ಹಾಕ್ಕೊಡ್ಬೇಕಂತ ಕೇಳಿದಾಗ ನಾಳೆಯಿಂದನೇ ಪ್ರಾರಂಭ ಮಾಡಿಸ್ತೀನಿ, ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ, ಮುಗಿಸ್ಕೊಡ್ತೀನಿ, ನೀವೇನು ಕೇಳಿದ್ರು ಶಾಲೆಗೆ ನಾನು ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆಯ ಮನಸ್ಸಿನಿಂದ ಹೇಳಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ಮಕ್ಕಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪರಮಪೂಜ್ಯ ನಮ್ಮ ತಂದೆಯವರಾದ ಈ ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭಾ ಸದಸ್ಯರು ಎಚ್ ಎಸ್ ಮುನಿಯಪ್ಪನವರ ಇವತ್ತು ಪುಣ್ಯಸ್ಮರಣೆ. ಅದೇ ರೀತಿಯಾಗಿ ನಮ್ಮ ತಾಯಿಯವ್ರದ್ದು ಸಹ, ಯಾಕಂದರೆ ನಮ್ಮ ತಾಯಿ ತಂದೆ ಒಂದೇ ಜನವರಿ ತಿಂಗಳಲ್ಲಿ ತೀರೋದ್ರಿಂದ ನಮ್ಮ ತಂದೆಯವರು ಐದನೇ ತಾರೀಕು, ನಮ್ಮ ತಾಯಿಯವರು ಇಪ್ಪತ್ತನೇ ತಾರೀಕು ತೀರೋಗಿರೋದ್ರಿಂದ ನಾವು ಎರಡನ್ನೂ ಸೇರಿ ಒಂದೇ ದಿನ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಪುಣ್ಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಬಡಬಗ್ಗರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮತ್ತು ಶಾಲೆಗಳಿಗೆ ನಾವು ಪಠ್ಯಪುಸ್ತಕಗಳು ಮತ್ತು ಬ್ಯಾಗುಗಳು, ಶಾಲಾ ಪ್ರವಾಸ ಕಳಿಸೋದಾಗ್ಬೋದು, ನಾವು ಏನೇ ಮಾಡಿದ್ರೂ ಒಂದು ಅರ್ಥಪೂರ್ಣವಾಗಿರಬೇಕು, ಯಾವುದೇ ದುಂದು ವೆಚ್ಚ ಆಗಬಾರ್ದು ಅಂತ ನಮ್ಮ ಉದ್ದೇಶ. ಅದೇ ರೀತಿಯಾಗಿ ನಮ್ಮ ತಂದೆಯವರು ಸಹ ಈ ಕಾಲೋನಿಯಲ್ಲಿ ಸುಮಾರು ಒಳ್ಳೊಳ್ಳೆ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಬಂದರು. ಅವರ ಪ್ರೇರಣೆಯಿಂದ ನಾವು ಸಹ ನಮ್ಮ ಕುಟುಂಬ, ಇಡೀ ಕುಟುಂಬ ಅವ್ರು ಯಾವ ದಾರಿಯಲ್ಲಿ ನಡ್ಕೊಬಂದ್ರೋ ನಾವು ಥರ ಅದೇ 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 ರೀತಿಯಲ್ಲಿ ನಾವು ಸಹ ನಡ್ಕೊಂಡು ಹೋಗ್ತಾ ಇದ್ದೀವಿ. ದೇವರು ಅವರಿಗೆ ಶಿರಶಾಂತಿ ನೀಡಲಿ ಅಂತ ನಮ್ಮ ತಂದೆ ತಾಯಿಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಈ ಶಾಲೆಯನ್ನು ಕಟ್ಸ್ಕೊಟ್ರು. ಮತ್ತು ಅವರ ಶಾಲೆಯನ್ನು ಕಟ್ಸ್ಕೊಟ್ಟ ನಂತರ ನಾನು ದತ್ತು ಸ್ವೀಕಾರ ಮಾಡಿ ಅವ್ರ ಹುಟ್ಟುಹಬ್ಬದ ದಿನ ನಾವು ಬ್ಯಾಗ್ಸು ಬುಕ್ಸ್ ಎಲ್ಲ ಮಾಡಿಸಿದ್ವಿ. ಆವತ್ತು ಸಹ ಕೊಟ್ಟು ಮತ್ತು ಇವತ್ತು ಸ್ವಲ್ಪ ಉಳಿಸ್ಕೊಂಡು ಇವತ್ತು ನಮ್ಮ ತಂದೆ ತಾಯಿಯ ಪುಣ್ಯಸ್ಮರಣೆ ದಿನ ಸಹ ಅದನ್ನು ಶಾಲಾ ಮಕ್ಕಳಿಗೆ ನಾವು ಇವತ್ತು ನೀಡಿರ್ತೀವಿ. ಆ ಶಾಲಾ ಮಕ್ಕಳಿಗೆ ದೇವರು ಒಳ್ಳೇದು ಮಾಡಿ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಈ ದೇಶದ ಆದರ್ಶ ಪುರುಷಗಳಾಗಲಿ ಮಕ್ಕಳು ಅಂತೇಳಿ ಅವ್ರಿಗೆ ನಾನು ಶುಭ ಕೋರ್ತೇನೆ.
ಈ ಕಾಲೋನಿಯ ಪ್ರಪ್ರಥಮ ಪ್ರಜೆ ಪ್ರಜೆಯಾಗಿ ಮತ್ತು ಈ ಗೌತಮ್ ಕಾಲೋನಿಗೆ ನಗರಸಭೆ ಸದಸ್ಯರಾಗಿ ನಮ್ಮ ತಂದೆಯವರು ಅರವತ್ತೈದರಲ್ಲೇ ನಗರಸಭೆ ಸದಸ್ಯರಾಗಿದ್ದರು. ಅವ್ರದ್ದೊಂದು ಕನಸಿತ್ತು, ನಮ್ಮ ಏರಿಯಾದಲ್ಲಿ ನಮ್ಮ ಯಾರು ಬಡವರು ಯಾವುದೋ ಒಂದು ಇದಕ್ಕೆ ಒದ್ದಾಡ್ದಿರೋ ಪ್ರತಿಯೊಂದಕ್ಕೂ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಅಪ್ಪನ ಕನಸಾಗಿತ್ತು. ಆ ಕನಸನ್ನ ನಾವು ಮಕ್ಕಳಾದಂಥ ನಾವು ನಾವು ನಮ್ಮ ತಮ್ಮವರು, ನಮ್ಮ ವಿಜಯಕುಮಾರ್ ಎಲ್ಲ ಸೇರ್ಕೊಂಡು ನೆರವೇರಿಸ್ಕೊಂಡು ಬಂದಿದ್ದೀರಿ. ಈ ಏರಿಯಾಗೆ ಏನು ಬೇಕೋ ಸ್ವಲ್ಪ ಮೂಲಭೂತ ಸೌಕರ್ಯಗಳು ಪ್ರತಿಯೊಂದನ್ನು ಹಿಂದೆಯಿಂದ ಹೊಂದ್ಸ್ಕೊಂಡ್ ಬಂದಿದ್ದೀರಿ. ಹಿಂದೆಗಡೆ ಈ ಸ್ಕೂಲ್ನ ಹೊಡೆದಾಗಬೇಕು, ಸ್ಕೂಲ್ ಎತ್ಬಿಡ್ಬೇಕಂತ ಪ್ರಸ್ತಾವ ಬಂದಿತ್ತು. ಅವಾಗ ಹದಿನೈದೇ ದಿವಸದಲ್ಲಿ ಇನಾಗ್ರೇಷನ್ ಮಾಡಿಸಿ ನಾವು ರೆವಿ ರೆಗ್ಯುಲೇಷನ್ ಮಾಡಿಸಿದ್ದೇನೆ. ಇದು ರಿಪೇರಿ ಕೆಲಸ ಮಾಡಿಸಿ ಎಲ್ಲ ಎಲ್ಲ ಬಿದ್ದೋಗಿತ್ತು, ಬಿದ್ದೋಗ್ಬೇಕಾಗಿತ್ತು, ಹೊಡೆದಾಕ್ಬೇಕಂತ ಬಂದಿದ್ದರು ಬಿ ಅವರು. ಆ ಟೈಮಲ್ಲಿ ಇದೇ ಮಾಸ್ಟರ್ನ ಇಟ್ಕೊಂಡಿದ್ದೇನೆ, ಅದು ನಮ್ಮ ಸ್ವಂತ ವೈಯಕ್ತಿಕ ದುಡ್ಡಲ್ಲಿ ಅದನ್ನು ಸ್ಕೂಲ್ನ ರೆಡಿ ಮಾಡಿಸಿ ಕೊಟ್ಟಿದ್ದೀರಿ. ಇದಾದಮೇಲೆ ಶಾಸಕರ ಕಡೆಯಿಂದ ಒಂದು ಕಡೆ ಆಯಿತು. ಅದಿಷ್ಟೆಲ್ಲ ಮಾಡು ರಾಜಕೀಯ ಮಾಡಿಕೊಂಡು ಶಾಸಕರು ಬಂದು ಇಲ್ಲಿ ಪೂಜೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಹಿಂದೆ ಅಂತ ಸದಸ್ಯರು. ರಾಜಕೀಯ ಬಂದಾಗ ರಾಜಕೀಯ ಮಾಡಬೇಕು, ಪ್ರತಿಯೊಂದರಲ್ಲಿ ರಾಜಕೀಯ ಮಾಡೋಕ್ಕಾಗಲ್ಲ. ಇವು ನನಗೆ ಅವಧಿಯಲ್ಲಿದ್ದಾಗ ರೋಡ್ಗಳಾಗ್ಬೋದು, ಮೋರಿಗಳಾಗ್ಬೋದು, ಸಮುದಾಯ ಭವನ ಆಗ್ಬೋದು, ಪ್ರತಿಯೊಂದು ನನ್ನ ಅವಧಿಯಲ್ಲೇ ಮಾಡಿರೋದು. ಹಿಂದೆ ಇದ್ದಂಥ ನಗರಸಭೆ ಯಾವುದೊಂದು ಐದು ಲಕ್ಷ ರೂಪಾಯಿ ಕೆಲಸ ಮಾಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಮನೆ ಮನೆಗೂ ಗ್ಯಾಸ್ ಕೊಟ್ಟಿದ್ದೀರಿ, ಮನೆ ಮನೆಗೂ ಏನು ಮೋಲ್ಡಿಗಳು ಮನೆ ಮಾಡಿದ್ರಿ, ಮೂವತ್ತು ಮನೆ ಕೊಟ್ಟಿದ್ದೀನಿ. ಮನೆ ಮನೆಗೂ ಹಸು ಸೀಮೆ ಹಸು ನಲ್ವತ್ತಾರು ಸಾವಿರ ನೂರು ಮನೆಗಳು ಕೊಟ್ಟಿದ್ದೀವಿ ನಾವು. ಅದೇ ನಮ್ಮ ತಂದೆ ತಾಯಿಯವ್ರು ಕನಸೋದು, ಅದನ್ನು ನಾವು ನೆರವೇರಿಸ್ಕೊಳ್ತಾ ಬರ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಈ ಗೌತಮ್ ಕಾಲುವೆಯನ್ನು ನಮ್ಮ ವೈಯಕ್ತಿಕ ಇದರಲ್ಲಿ ದತ್ತಕ್ಕೆ ಪಡೆಯೋದಕ್ಕೆ ನಾವು ಈ ಇದರಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀರಿ. ದತ್ತಕ್ಕೆ ಪಡ್ಕೊತೀರಿ, ಅಯ್ಯ ದತ್ತಕ್ಕೆ ಪಡ್ಕೊಂಡಿದ್ರೆ ಇನ್ನೂ ಡೆವಲಪ್ಮೆಂಟ್ ಮಾಡೋಕ್ಕೆ ಏನಾನ ನಮ್ಮ ತಂದೆ ತಾಯಿ ನಮ್ಗೆ ಸಹಾಯ ಮಾಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಏನು ನಮ್ಮ ಸುಬ್ರಾಜ್ ಅವರು ಮತ್ತು ಶಿವಾನಂದ್ ಅವರು ಹೇಳಿದಾಗೆ ನಮ್ಮ ದೊಡ್ಡಪ್ಪ ಎಚ್ ಎಸ್ ಮುನಿಯಪ್ಪನವರು ಮತ್ತು ನಮ್ಮ ದೊಡ್ಡಮ್ಮ ಶ್ರೀಮತಿ ಸಾದಮ್ಮನವರ ಒಂದು ಪುಣ್ಯ ಸ್ಮರಣೆ ಈ ತಿಂಗಳಲ್ಲಿ. ಆ ಅಂಗವಾಗಿ ಪ್ರತಿ ವರ್ಷ ನಾವು ಈ ಒಂದು ಪೂಜೆಯನ್ನು ಮಾಡ್ಕೊಂಬಂದು ಸಮಾಧಿಗಳಿಗೆ ಪೂಜೆ ಮಾಡಿಕೊಂಡು ಮತ್ತು ಶಾಲೆ ಹತ್ರ ಬಂದು ಮಕ್ಕಳಿಗೆ ನೋಟ್ಬುಕ್ ಆಗ್ಬೋದು, ಬ್ಯಾಗ್ ಬ್ಯಾಗ್ಗಳಾಗ್ಬೋದು, ಬಟ್ಟೆ ಆಗ್ಬೋದು ಕೊಟ್ಕೊಂಡು ಬರ್ತಾಯಿದ್ವಿ. ಅದೇ ರೀತಿ ನಮ್ಮ ಸುಬ್ರಾಜು ಮತ್ತು ಶಿವಾನಂದ್ ಹೇಳಿದಾಗೆ ಈ ಶಾಲೆಗಳನ್ನು ಕಟ್ಸೋದಾಗ್ಬೋದು ಮತ್ತು ಮುಖ್ಯವಾಗಿ ನಮ್ಮ ಎಡಭಾಗದಲ್ಲಿರ್ತಕ್ಕಂಥ ಶಾಲೆ ಇದನ್ನು ಸಿ ಎಸ್ ಆರ್ ಫಂಡಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ಮತ್ತು ನಾವೆಲ್ಲ ಸೇರಿಕೊಂಡು ಅದನ್ನು ಕಟ್ಟಿಸಿದಂಥದ್ದು. ಮುಂದಿನ ದಿನಗಳಲ್ಲಿ ಇದರ ಉದ್ಘಾಟನೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸುಬ್ರಾಜ್ ಅವರ ನೇತೃತ್ವದಲ್ಲಿ ಒಂದು ಇಲ್ಲಿ ಒಂದು ಇನಾಗ್ರೇಷನ್ ಕಾರ್ಯಕ್ರಮ ಶಾಸಕರನ್ನ ಕರೆದು ಮಾಡಬೇಕಂತ ಒಂದು ತೀರ್ಮಾನ ತಗೊಂಡಿದ್ವಿ. ಅದನ್ನು ಸಹ ಅತಿ ಶೀಘ್ರದಲ್ಲೇ ನೆರವೇರಿಸ್ಕೊಡ್ತಿದ್ವಿ. ಮತ್ತು ಈ ಕಾಲೋನಿಗೆ ಖಾತೆಗಳಾಗ್ಬೋದು, ಮುಂದೆ ಏನು ನಮ್ಮ ಇಲ್ಲೇನಿದೆ ಅದಕ್ಕೆ ಹಕ್ಕುಪತ್ರಗಳಿಲ್ಲ, ಅದನ್ನು ನಮ್ಮ ಶಾಸಕರ ಹತ್ರ ಮಾತಾಡಿದ್ದೀವಿ. ವಿಶೇಷವಾಗಿ ಈ ಶಾಲೆಯ ಬಗ್ಗೆ ನಮ್ಮ ಸುಬ್ರಾಜ್ ಅವರು ದತ್ತನ್ನು ಪಡ್ಕೊಂಡು ಪ್ರತಿಯೊಂದು ಪ್ರವಾಸ ಆಗ್ಬೋದು ಮತ್ತು ಶಾಲೆ ಅಭಿವೃದ್ಧಿ ಆಗ್ಬೋದು, ಶಾಲೆಗೆ ಬರ್ತಕ್ಕಂಥ ಏನೇ ಸೌಲಭ್ಯಗಳಾಗ್ಬೋದು, ಸರ್ಕಾರದಿಂದ ಆಗ್ಬೋದು, ವೈಯಕ್ತಿಕ ವೈಯಕ್ತಿಕ ಆಗ್ಬೋದು, ಎಲ್ಲ ರೀತಿಯಿಂದ ಅವರು ನೆರವೇರಿಸ್ಕೊಡ್ತಾ ಇದ್ದಾರೆ. ಅವರಿಂದ ನಾವು ಇದ್ದೀವಿ ಮತ್ತು ನಮ್ಮ ಕಾಲೋನಿಯ ಇಲ್ಲಿರ್ತಕ್ಕಂಥ ಎಲ್ಲ ಹುಡುಗರು ಮತ್ತು ಎಲ್ಲ ಅಣ್ಣ ತಮ್ಮಂದರು ಅಕ್ಕ ತಂಗಿರು ನಾವೆಲ್ಲ ಇದ್ದು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ಈ ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿ ಮಾಡೋದಕ್ಕೆ ನಾವು ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಪ್ರಯತ್ನ ಮಾಡಿ. ಇದು ನಮ್ಮ ಕಾಲೋನಿ, ನಾವು ಓದಿ ಬೆಳೆದಂಥ ಶಾಲೆ ಇದು. ಏನು ಶಾಲೆ ಇದೆ, ನಾವೆಲ್ಲ ಇಲ್ಲೇ ಓದಿರೋದು, ಇಲ್ಲೇ ಓದಿ ಇಲ್ಲೇ ಬೆಳೆದಂಥವ್ರು ನಾವು, ಈ ಕಾಲೋನಿಯಲ್ಲೇ ಬೆಳೆದಂಥವ್ರು ನಾವು. ಈ ಕಾಲೋನಿ ಜನ ನಮಗೆ ಎಲ್ಲ ಅಣ್ಣ ತಮ್ಮಂದರು ಅಕ್ಕ ತಂಗಿರು ಎಲ್ಲ ಇರೋದು, ಮಾಮ ಬಾಮೆದ್ರೆ ಇರೋದು, ಬೇರೆ ಯಾರೂ ಇಲ್ಲ ಇಲ್ಲಿ. ಆ ರೀತಿ ವಿಶೇಷವಾಗಿ ನಮ್ಮ ಸುಬ್ರಾಜ್ ಅವರು ಏನು ಈ ಶಾಲೆಯನ್ನು ತಗೊಂಡಿದ್ದಾರೆ, ಈ ಶಾಲೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದು ನಾವು ನಮ್ಮ ಕಾಲೋನಿಯ ಸೇವೆ ಮಾಡಿ ನಮ್ಮ ಋಣವನ್ನು ಈ ಕಾಲೋನಿಯಲ್ಲಿ ಹುಟ್ಟಿರೋದಕ್ಕೆ ಆ ಋಣವನ್ನು ತೀರ್ಸ್ಕೊತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅವರ ಪುಣ್ಯಸ್ಮರಣೆ, ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಮತ್ತು ನಮ್ಮ ಕಾಲೋನಿ ಮೇಲೆ, ಎಲ್ಲರ ಮೇಲೆ ಅವರು ನಮ್ಮ ಹಿರಿಯರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನಾವು ಮತ್ತೊಮ್ಮೆ ಅವರಲ್ಲಿ ಬೇಡ್ಕೊಳ್ತಾ ಮಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಈ ದಿನ ವಿಶೇಷವಾಗಿ ನಾವೇನು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮತ್ತು ನಮ್ಮ ತಂದೆ ತಾಯಿಗಳು ಎಲ್ಲ ನಮ್ಮ ಅಕ್ಕ ಅಕ್ಕತಮ್ಮ ಅಕ್ಕ ಅಕ್ಕ ಇರ್ಬೋದು, ತಮ್ಮ ಇರ್ಬೋದು, ಎಲ್ಲ ಸಮಾಧಿಗಳಿದೆ ಅಲ್ಲಿ. ಅಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿ ಇವತ್ತು ಮತ್ತು ಅಲ್ಲೇ ಅನ್ನದಾನವನ್ನು ಮಾಡಿ ಮತ್ತು ಮತ್ತು ಈ ಶಾಲೆಗೂ ಸಹ ಏನೀಗ ಬ್ಯಾಗುಗಳು ಪುಸ್ತಕಗಳನ್ನು ಕೊಟ್ಟಿದ್ವಿ, ಇಲ್ಲೂ ಸಹ ಊಟದ ವ್ಯವಸ್ಥೆಯನ್ನು ನಮ್ಮ ಸುಬ್ರಾಜ್ ಅವರು ಮಾಡಿದ್ದಾರೆ.
ಶಾಲೆಗೂ ಮಾಡಿಸಿದ್ವಿ ಊಟದ
ಈ ಆ ನಿಟ್ಟಿನಲ್ಲಿ ಮುಂದೆನೂ ಸಹ ನಾನು ಈಗಾಗಲೇ ಹೇಳಿದಾಗೆ ನಮ್ಮ ಮಾಸ್ಟರ್ ಏನು ಗಂಗಾಧರ್ ಅವರಿದ್ದಾರೆ ಮತ್ತು ಸಹ ಶಿಕ್ಷಣ ನಮ್ಮ ನಿರ್ಮಲಾ ಮೇಡಮ್ ಇರ್ಬೋದು ಮತ್ತು ಅಂಗನವಾಡಿ ಇರ್ಬೋದು, ನೀವೆಲ್ಲ ಒಳ್ಳೆಯ ಕೆಲಸ ಮಾಡಿ ನಮಗೆ ಕೀರ್ತಿ ತರಬೇಕು ನೀವು. ಯಾಕಂದರೆ ನೀವೇನು ಕೆಲಸ ಮಾಡ್ತೀರಿ ಅದು ನಮ್ಮ ಶಾಸಕರ ಮೊದಲನೇ ಕೀರ್ತಿ ಹೋಗುತ್ತೆ, ನಂತರ ಏನು ದತ್ತನ್ನು ತಗೊ ತಗೊಂಡಿರ್ತಾರೆ ಸುಬ್ರಾಜ್ ಅವ್ರಿಗೆ, ನಮಗೆ ಈ ಕಾನೂನು ಇರ್ತಕ್ಕಂಥ ನಮಗೆಲ್ಲರೂ ಆ ಕೀರ್ತಿ ತಾವು ತಂದುಕೊಡ್ಬೇಕು.
ಹಂಡ್ರೆಡ್ ಪರ್ಸೆಂಟ್.
ಮುಂದಿನ ದಿನಗಳಲ್ಲಿ ತಮಗೇನು ಬೆಂಬಲ ಬೇಕು, ಏನು ಸಹಕಾರ ಬೇಕು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಆ ಮಕ್ಕಳಿಗೂ ಸಹ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ಖುಷಿಯಿಂದ ಆ ಪ್ರಸಾದವನ್ನು ಸ್ವೀಕರಿಸಿ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ.